ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಈ ಬಳೆ ಬಿಚ್ಚಾಕ್ಬಿಟ್ಟು ಈ ಬಳೆ ಹಾಕೊಳ್ಳೋಣ ಅಂತ ಇದ್ದೀನಿ. ಹೇಗಿದೆ? ಇದು ನನ್ನ ಫೇವ್ರೇಟ್ ಬಳೆ. ನನಗೆ ಈ ಬಳೆಗಿಂತ ನನಗೆ ಈ ಬಳೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಬಳೆ ಹಾಕೊಳ್ಳೋಣ ಅಂತ ಇದ್ದೀನಿ. ಸೋಪ್ ಇದು ಹ್ಯಾಂಡ್ ವಾಶ್ ಹಾಕ್ಕೊಂಡೆ, ಎಷ್ಟು ಬೇಗ ಬಳೆ ಬಿಚ್ಬೋದು ಅಂದರೆ ಸಲೀಸಾಗಿ ಬಿಚ್ಬಿಡ್ಬೋದು. ನೋಡಿ ಎಷ್ಟು ಬೇಗ ಆಯಿತಾ. ಸೈಡ್ಗೆ ಈ ಬಳೆ ಹಾಕೋಣ ಅಂತ ಇದ್ದೀನಿ. ಎಷ್ಟು ಚೆನ್ನಾಗೋಯ್ತು. ಚಂಗ್ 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 ಚಂಗ್. ನನಗೆ ಕೈ ತುಂಬ ಬಳೆ ಅಂದರೆ ತುಂಬ ಇಷ್ಟ. ಮೊದಲು ಟಿಕ್ ಟಾಕ್ ಶುರು ಆದಾಗ ನಾನು ಕೈ ತುಂಬ ಬಳೆ ಹಾಕ್ಕೊತಾ ಇದ್ದೆ. ಎಲ್ಲರೂ ಕೇಳೋರು, ಅಕ್ಕ ನೀವು ಕೈ ತುಂಬ ಬಳೆ ಹಾಕ್ತೀರಲ್ಲ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನ್ನೋರು. ಇವತ್ತು ಯಾಕೋ ಕೈ ತುಂಬ ಬಳೆ ಹಾಕಬೇಕು ಅಂತ ಅನ್ನಿಸ್ತಾ ಇದೆ. ಇದೊಂದು ಸ್ವಲ್ಪ ಟೈಟ್ ಇದೆ ಅಲ್ಲ, ಚಿಕ್ಕದು ದೊಡ್ಡದು ಇದೆ. ಹ್ಞೂ ಇನ್ನೇನು ಎಂಡಾಯಿತು. ಹಸಿರು ಗಾಜಿನ ಬಳೆಗಳೇ, ಶ್ರೀ ಕುಲತೆ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ ನಿಂಗಲ್ಲೆಂದರೆ ಸಂಗೀತವೇ. ನಮ್ಮ ಭಾರತೀಯ ಸಂಸ್ಕೃತಿಯ ಹೆಮ್ಮೆಯ ಪ್ರತೀಕ ಬಳೆಗಳು. ನನಗೆ ಹಸಿರು ಬಳೆ ಅಂದರೆ ತುಂಬ ಇಷ್ಟ. ಎಸ್, ಕಂಪ್ಲೀಟ್. ಲಾಸ್ಟಲ್ಲಿ ಈ ಬಳೆ ಹಾಕ್ಕೊತೀನಿ.
ಕೈನೆಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕು. ಎಷ್ಟು ಚೆಂದ ಇದೆ ಅಲ್ಲ ಬಳೆ. ಮಹಿ ಬಾರ ಇಲ್ಲಿ, ಕ್ಯಾಮ್ರಾ ಹಿಡಿ ಬರ, ಬಾರ ಕಂದ, ನನ್ನ ಮುಖ ನೋಡಬೇಡ, ಬಾ ಕಂದ.
ಕೆರೆ
ಅಪ್ಪ ಹಾಕೊಂಬಿಟ್ಟೆ ಬಳೆ. ಹೇಗಿದೆ ಬಳೆ? ಹಾಂ ಇರಿ, ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ ಕೈನೆಲ್ಲ ನೀಟಾಗಿ. ಹ್ಞೂ ಮೊದಲು ಈ ರೀತಿಯೇ ನಾನು ಬಳೆ ಹಾಕ್ಕೊತಾ ಇದ್ದಿದ್ದು. ಎಷ್ಟು ಐದು ವರ್ಷ ಐದು ವರ್ಷದ ಹಿಂದೆ ನಾನು ಈ ರೀತಿಯೇ ಬಳೆ ಹಾಕ್ಕೊತಾ ಇದ್ದಿದ್ದು. ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತು ಕೊರೋನಾ ಟೈಮು. ಕೊರೋನಾ ಟೈಮಲ್ಲಿ ಕೊರೋನಾ ಬರೋ ಒಂದು ಮೂ ಆರು ತಿಂಗಳು ಮುಂಚೆ ಏನೋ ನಾನು ಟಿಕ್ ಟಾಕಿಗೆ ಬಂದಿದ್ದು. ಮಾರ್ಚ್ ಮಾರ್ಚ್ ಟೈಮಲ್ಲಿ ಏನೋ ಅನಿಸುತ್ತೆ ಬಂದಿದ್ದು. ಎರಡು ಸಾವಿರದ ಇಸ್ವಿ, ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಬಂದಿದ್ದು. ಅದಕ್ಕೆ ಹಾಕ್ಕೊಬೇಕು ಅಂತ ಅನ್ನಿಸ್ತು. ಅಮ್ಮ ಹಾಕ್ಕೊಂಬೇಡ ಹಿಂಗೆಲ್ಲ ದೃಷ್ಟಿ ಆಗುತ್ತೆ ಅಂತಾರೆ. ಯಾಕೋ ಇವಾಗ ಈ ರೀತಿ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಈ ರೀತಿ ಬಳೆ ಹಾಕ್ಕೊಂಡೆ. ಹೇಗಿದೆ ಹೇಳಿ?
ಚೆನ್ನಾಗಿಲ್ಲ.
ಏ ಹೋಗು ನೋಡಿ, ಚೆನ್ನಾಗಿಲ್ವಂತೆ ನನ್ನ ಮಗ ಹೇಳ್ತಾ ಇದ್ದಾನೆ ನೋಡಿ.
ಸುಸ್ತಾಯಿತು. ಬಳೆ ಎಲ್ಲ ಹಾಕ್ಕೊಂಡಿದ್ದಾಯಿತು, ಮತ್ತು ನಿಮಗೆ ತೋರಿಸಿದ್ದಾಯಿತು. ಈಗ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಯಾರಿಗೆಲ್ಲ ಈ ಹಸಿರು ಬಳೆಗೆ ಇಷ್ಟ ಇದೆಯೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು Share ಮಾಡಿ, ಮತ್ತು Subscribe ಮಾಡಿ. Thank you so much, thank you so much.